ವರ್ಷಗಳಿಂದ ನಿರಂತರವಾಗಿ ರೈತರ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಒಂದು ಬೃಹತ್ವಾಗಿರ್ತಕ್ಕಂಥ ವೀರಶೈವ ಕಲ್ಯಾಣ ಮಂಟಪದ ದಿಂದ ಪ್ರಾರಂಭ ಆಗಿರ್ತಕ್ಕಂಥ ಮೆರವಣಿಗೆ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸಾಗ್ತಿರ್ತಕ್ಕಂಥ ಒಂದು ಬೃಹತ್ವಾಗಿರ್ತಕ್ಕಂಥ ಹೋರಾಟ ದಿನಾಂಕ ಐದು ಮೂರು ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗಿ ಎಲ್ಲಿವರೆಗೆ ರೈತರಿಗೆ ನ್ಯಾಯ ಸಿಗೋದಿಲ್ಲೋ, ಎಲ್ಲಿವರೆಗೆ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡೋದಿಲ್ಲೋ ಅಲ್ಲಿವರೆಗೆ ನಿರಂತರವಾಗಿರ್ತಕ್ಕಂಥ ಹೋರಾಟ ನಡೀತಾ ಇರ್ತಕ್ಕಂಥದ್ದು. ಇಂಥ ಒಂದು ಹೋರಾಟಕ್ಕೆ ಬಹುಶಃ ಬಹಳಷ್ಟು ಜನ ಇದು ಯಾವುದೋ ಒಂದು ಪಕ್ಷದ ಪರವಾಗಿ ಅಥವಾ ಯಾವುದೋ ಒಂದು ಉದ್ಯಮಿ ಪರವಾಗಿ, ರೈತರ ಪರವಾಗಿ ಅಂತಲ್ಲ, ಪಕ್ಷಾತೀತವಾಗಿ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ರೈತರ ಹೋರಾಟ ಸಮಿತಿಗಳು, ವಿವಿಧ ಸಂಘ ಸಂಸ್ಥೆಗಳು, ಉದ್ಯಮಿದಾರರು, ವ್ಯಾಪಾರಸ್ಥರು ಮತ್ತು ಸಣ್ಣ ರೈತರು, ದೊಡ್ಡ ರೈತರು ಎಲ್ಲರೂ ಕೂಡ ಒಟ್ಟಾಗಿ ನಾವು ಕಳೆದ ನಾಲ್ಕೆಂಟು ದಿನಗಳ ನಿರಂತರವಾಗಿ ನಮ್ಮ ಅವ್ವಣ್ಣ ಮ್ಯಾಕೇರಿ ಅವರು, ಇಂಗಿನ್ ಸರ್ ಅವರು, ಹಿರೇಮಠ ಸರ್ ಅವರು, ನಮ್ಮ ದಯಾನಂದ್ ಪಾಟೀಲ್ ಸರ್ ಅವರು, ಅನೇಕರು ಅವರವರನ್ನದೇ ಪ್ರತಿಯೊಂದು ಹಳ್ಳಿಗೆ ರೈತರಿಗೆ ಭೇಟಿ ಕೊಟ್ಟು ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಪಡೆದುಕೊಂಡು ಅವರಿಗೆ ಈಗಾಗಲೇ ನಾವೆಲ್ಲ ಕರೆ ಕೊಟ್ಟಿದ್ದೇವೆ. ಬಹುಶಃ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ರೈತರು ಸ್ಪಂದನೆ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ನಮ್ಗೆ ಏನ್ ಅನಿಸ್ತಾ ಇದೆ ಅಂತಂದ್ರೆ ಕಣ್ಣೀರು ಬರ್ತಾ ಇದೆ. ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡಿದಾಗ ನಿಜ ಸಂಗತಿ ನಮ್ಗೆ ಗೊತ್ತಾಗ್ತದೆ. ಒಬ್ಬ ರೈತರಿಗೆ ಅನ್ನ ಕೊಡ್ತಕ್ಕಂಥ ರೈತರಿಗೆ ಅನ್ಯಾಯ ಆಗಬಾರ್ದು. ಇವತ್ತು ಯಾವುದೇ ಸರ್ಕಾರ ಇರಲಿ, ಇವತ್ತು ಸರ್ಕಾರ ವಿರೋಧ ಪಕ್ಷದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ರೈತರ ಧ್ವನಿ ಎತ್ತಕ್ಕಂಥ ಸರ್ಕಾರ ಆಗಬಾರ್ದು, ಸರ್ಕಾರ ವಿರೋಧ ಪಕ್ಷದಲ್ಲಿ ಇರಬಾರ್ದು. ಸರ್ಕಾರ ಕೂಡ ಒಂದು ಸಲ ವಿರೋಧ ಪಕ್ಷದಲ್ಲಿ ಇರ್ಬೋದು, ಒಂದು ಸಲ ಆಡಳಿತ ಪಕ್ಷದಲ್ಲಿ ಇರ್ಬೋದು. ರೈತರ ಬಗ್ಗೆ ತಾವು ನಿರಂತರವಾಗಿ ಕಾಳಜಿ ವಹಿಸಿ ಈ ಭಾಗಕ್ಕೆ ಏನು ಮುಖ್ಯವಾಗಿರ್ತಕ್ಕಂಥ ತೊಗರಿ ಬೆಳೆ ಇದೆಯಲ್ಲ, ತೊಗರಿ ಬೆಳೆ, ಆ ಬೆಳೆ ಬೆಳೀತಕ್ಕಂಥ ಸಂದರ್ಭದಲ್ಲಿ ಒಬ್ಬ ರೈತ ತಾನು ಕಷ್ಟಪಡ್ತಕ್ಕಂಥದ್ದು, ಅವನಿಗೆ ಸಿಗ್ತಕ್ಕಂಥ ಬೆಲೆ ನಿಜವಾಗಲೂ ಇವತ್ತು ಸಮೀಕ್ಷೆ ಸರ್ಕಾರ ಆಗಿ ಮಾಡಿಲ್ಲ ಮತ್ತು ಕೃಷಿ ಇಲಾಖೆಯಲ್ಲೂ ಮಾಡಿಲ್ಲ, ಯಾರು ಕೂಡ ಮಾಡಿಲ್ಲ. ಆದರೆ ಇವತ್ತು ನಮಗೆ ಬಹಳ ಖುಷಿ ಅನಿಸ್ತಾ ಇದೆ, ಪಕ್ಷಾತೀತವಾಗಿ ಎಲ್ಲ ರೈತರ ಪರವಾಗಿ ಇವತ್ತು ಬಹಳಷ್ಟು ಜನ ನಿಂತಿದ್ದಾರೆ. ನಾವು ತಮ್ಮ ಮುಖಾಂತರ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಬಹಳಷ್ಟು ಜನ ಇದು ಬಹಳ ಖುಷಿ ಪಟ್ಟಿದ್ದಾರೆ, ಬಹಳಷ್ಟು ಜನ ಫೋನಿನ ಮುಖಾಂತರ ಮಾತನಾಡಿದ್ದಾರೆ, ಹೇಳಿದ್ದಾರೆ ನಾಳೆ ನಡೀತಕ್ಕಂಥ ಹೋರಾಟದಲ್ಲಿ ನಾವೆಲ್ಲ ಪಾಲ್ಗೊಳ್ತೀವಿ ಅಂತ. ಇವತ್ತು ತಮ್ಮ ಮುಖಾಂತರ ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲ ಪಕ್ಷದ ಜನಪ್ರತಿನಿಧಿಗಳಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ, ವ್ಯಾಪಾರಸ್ಥರಿಗೆ, ಗಂಜಿ ವ್ಯಾಪಾರಸ್ಥರಿಗೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಆದಷ್ಟು ಒಂದು ದಿನ, ಎರಡು ದಿನ, ಮೂರು ದಿನ ಬಜೆಟ್ ಇದೆ. ಮೂರು ದಿನ ತಾವು ತಾವು ತ್ಯಾಗ ಮಾಡಬೇಕು, ತಮ್ಮ ವ್ಯಾಪಾರ ತ್ಯಾಗ ಮಾಡಬೇಕು, ತಮ್ಮ ದುಕಾನ್ಗಳು ಬಂದ್ ಮಾಡಬೇಕು. ರೈತರು ತಾವು ಸುಮ್ಮನೆ ಕೂಡಬಾರ್ದು, ತಮಗೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವು ಹೋರಾಟಕ್ಕೆ ಮುಂದೆ ಬರಬೇಕು. ತಮಗೆ ಎಲ್ಲವನ್ನೂ ಕೂಡ ಸಹಕಾರ ಮಾಡತಕ್ಕಂಥ ಅನೇಕರು ಕೂಡ ಈ ಹೋರಾಟದಲ್ಲಿದ್ದಾರೆ. ಎಲ್ಲಿವರೆಗೆ ತಮಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ಇದು ಹೋರಾಟ ಮುಂದುವರಿತದೆ. ದಯಮಾಡಿ ಕಲಬುರಗಿ ಜಿಲ್ಲೆಯ ವಿವಿಧ ಗ್ರಾಮಗಳಲ್ಲಿರ್ತಕ್ಕಂಥ ರೈತರು, ರೈತರ ಮುಖಂಡರು, ರೈತರ ಪರವಾಗಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ, ನಾಗರಿಕರಿಗೆ, ಮಹಿಳೆಯರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ. ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಳ್ತೀನಿ. ಸುರೇಶ್ ಅಂತ.
Thank you.